ಅಲ್ಲೊಬ್ರು ಯಾರ ನಿಂತಾರ, ನಡಿ ಕೇಳೋನ್, ಏನಂಬುದು ಗೊತ್ತಾಕೈತಿ. ಹಾ, ಅವ್ರ ಅಷ್ಟ್ರ ಮೇಲೆ ಸುಮ್ಮನೆ ಇದು ಮಾಡೋದಲ್ಲ, ನಡಿ.
ಅಲ್ಲ, ನಾವೇನ್ ಕೇಳಿಲ್ಲ ಬಿಟ್ಟಿಲ್ಲ, ಆಗಲೇ ಅಲ್ಲಿ ಹೆಣ್ಮಕ್ಳು ಮಾತಾಡ್ಯಾರ ಇಲ್ರಿ, ಅವ್ರು ಹೆಂಗದಾರ ಏನು ಎತ್ತ ಅಂತಂದು. ಮತ್ತೇನ್ ಇಲ್ಲಿ ಕೇಳೋದೈತಿ? ಹಾ, ನಡ್ರಿ ಹೋಗುನು.
ಬೇಕಾದವ್ರಿಗೆ ಚಲೋ ಕಾಣ್ತಾರ, ಬ್ಯಾಡದವ್ರಿಗೆ ಕೆಟ್ಟಾಗಿ ಕಾಣುದು. ಎಲ್ಲರೂ ನಿನ್ನ ಜಗತ್ನ್ಯಾಗ ಎಲ್ಲಾರ್ನು ಯಾರನ್ನು ಯಾರನ್ನು ಮೆಚ್ಚಕ್ ಆಗುದಿಲ್ಲ. ಏನ ಒಂದ್ ತಿಳ್ಕೊ, ಎಲ್ಲಾರ್ಗಿ ಮೆಚ್ಚಕ್ ಹೋದ್ರ, ಎಲ್ಲಾರ್ಗಿ ಒಳ್ಳೆತನ ಮಾಡಿದ್ರ ನಾ ಒಂದ್ ಜೀವನ ಸುದ್ದಿರುದಿಲ್ಲ. ಎಲ್ಲಾರ್ನು ಮೆಚ್ಚಕ್ಕೂ ಆಗುದಿಲ್ಲ, ಎಲ್ಲಾರ್ಗಿ ತೃಪ್ತಿ ಪಡ್ಸಕ್ಕೂ ಆಗುದಿಲ್ಲ. ಎಲ್ಲಾನು ಮಾಡಿ ಒಂದಲ್ಲ ಒಂದ್ ವಿಷಯದಾಗ ಎಲ್ಲಾರು ಎಲ್ಲಾರ್ಗಿ ಒಬ್ಬೊಬ್ರಿಗೆ ಕೆಟ್ಟಾಗಿ ಇರ್ತಾರ, ಒಳ್ಳೆಯವರು ಆಗಿರ್ತಾರ ಬೇರೆಯವ್ರಿಗೆ, ಒಬ್ಬೊಬ್ರಿಗೆ ಕೆಟ್ಟಾಗಿರ್ತಾರ. ಅದು ಸಂದರ್ಭ ಎಲ್ಲ ಅದ್ರ ಮ್ಯಾಲ ಹೋಗ್ತೈತದು. ಹಂಗಂತ ಹೇಳಿ ಅವ್ರು ಮಾತಾಡೋರ್ ತಂದು ನಾ ಈಗ ಅದ್ರ ಮ್ಯಾಲ ಅಷ್ಟೇ ತಗೊಳುದಿಲ್ಲ. ಈಗ ನೋಡುನು, ಈಗ ಇವ್ರ ಅದಾರಲ್ಲ, ಇವ್ರ ಒಂದಿಟ್ ಕೇಳುನು. ಹೆಂಗು ಮನಿನೂ ಈ ಕಡೆ ಬರ್ತೈತಂದ್ರ ಇನ್ನಟ್ ಮನಿ ನೆಪ ಮಾಡ್ಕೊಂಡು ಮನಿ ಆ ಕಡೆ ಬರ್ತೈತ ಕೇಳದಂಗ ಮಾಡಿ ಕೇಳೋನು ಇವ್ರ ಬೈಲೇನು.
ಹೌದ್ ಬಿಡ್ರಿ, ನೀವ್ ಹೇಳೋದು ಕರೇನೆ. ಒಬ್ಬರ ಮೇಲೆ ಒಬ್ಬೊಬ್ರಿಗೆ ಕೆಟ್ಟು ಕನ್ಸಿರ್ಬೋದು, ಒಬ್ಬೊಬ್ರಿಗೆ ಒಳ್ಳೇನು ಒಳ್ಳೆಯವ್ರು ಆಗಿರ್ಬೇಕು. ಎಲ್ಲಾರ್ಗಿ ಏನ ಒಳ್ಳೆಯವರೇ ತಾಗೆ ಆಗಿರ್ಬೇಕಂತ ಏನಿಲ್ಲ.
ಹ್ಮ್, ಅದೇ ಹೇಳಾಕತ್ತಿದ್ ನಾನು. ಈಗ ಸೂರ್ಯ ಒಬ್ರಿಗೆ ಬೆಳಕು ಅನಸ್ತಾನ, ದಿನ ಹುಡ್ತಾನಲ್ಲ ಸೂರ್ಯ, ಒಬ್ರಿಗೆ ಬೆಳಕು ಅನಸ್ತಾನ, ಇನ್ನೊಬ್ರಿಗೆ ಏನ್ ಅನಸ್ತಾನ, ಸುಡು ಸುಡು ಬಿಸಿಲು, ಏನ ಬಿಸಿಲು ಐತಪ್ಪ, ಚುರು ಚುರು ನೋಡು ಸಾಕಾಗೈತಿ, ಎಟ್ರ ಐತಿ ಬಿಸಿಲು ಆತ್ ಹಿಂಗೂ ಅನಸ್ತೈತಿ. ಹಂಗೆ ಮನುಷ್ಯರು ಒಬ್ರಿಗೆ ಕೆಟ್ಟ ಕೆಟ್ಟವರಾಗಿ ಕಾಣ್ತಾರ, ಒಬ್ಬೊಬ್ರಿಗೆ ಒಳ್ಳೆಯವರಾಗಿ ಕಾಣ್ತಾರ. ನಮಗ್ ಬೇಕಾದವ್ರಿಗೆ ನಾವು ಒಳ್ಳೆಯವರಾಗಿರ್ತೀವಿ, ನಮಗ್ ಬ್ಯಾಡದವ್ರಿಗೆ ನಾವು ಕೆಟ್ಟವರಾಗಿರ್ತೀವಿ ಅಟ್ಟ.
ಏ ತಮ್ಮ, ಒಂದು ಚಾ ಕೊಡು. ಹಾ ಹಾ ರೀ.
ನಮಸ್ಕಾರ ರೀ ಸರ್, ಒಂದಿಟ್ ಬರ್ರಿ, ಒಂದಿಟ್ಟು ಇವ್ರ ಮನಿ ಒಬ್ರ ಮನಿ ಗೊತ್ತಾಗಲ್ಲ, ಒಂದಿಟ್ ಬರ್ರಿ ಅಲ್ಲ.
ನಮಸ್ಕಾರ ನಮಸ್ಕಾರ. ಯಾರ್ ಮನಿ ಬೇಕಾಗಿತ್ರಿ ನಿಮಗ?
ಈ ಊರಾಗ ಇವ್ರು ಅದಾರ ನೋಡ್ರಿ, ರಾಮಣ್ಣ ಮತ್ತ ಅವ್ರ ಹೆಂಡತಿ ಹೆಸರು ಆ ಏನದು ಏನದು
ಅವ್ರ ಹೆಂಡತಿ ಹೆಸರ ಗೌರಕ್ ನೋಡ್ರಿ ಅನ್ನಾರ. ಅವ್ರ ಮನಿ ಎಲ್ಲಿ ಬರ್ತೈತ್ರಿ ಇಲ್ಲಿ?
ಆ ರಾಮಣ್ಣ ಅಂದ್ರ ಗುಂಗುರ್ ಕೂದ್ಲ ಆ, ಅದಾವಲ್ರಿ ಅವ್ರೇನ್ರಿ? ಎರಡ್ ಗಂಡ್ ಮಕ್ಳು ಅದಾವು, ಒಂದ್ ಹೆಣ್ಣ್ ಐತಿ.
ಹಾ ಹಾ ಅವ್ರೇ ಅವ್ರೇ ನೋಡ್ರಿ, ಅವ್ರೇ. ಅವ್ರ ಮನಿ ಎಲ್ಲಿ ಬರ್ತೈತ್ರಿ ಇಲ್ಲಿ?
ಹಿಂಗ ಹೋ ಸೀದಾ ಹೋಗಿ ಹಿಂಗ್ ಎಡಕ್ ಹೊಳ್ಬಿಡ್ರಿ, ಎರಡನೇ ಮನಿನೇ ಅವ್ರದ್ರಿ. ಅಲ್ಲೇ ಹೋಗಿ ಕೇಳಿದ್ರ ಗೊತ್ತಾಕೇತ್ರಿ. ಅಂದಂಗ ನೀವೇನ್ ಇಲ್ಲಿ ಊರಿಗೆ ಹೊಸ್ದಾಗ್ ಬಂದಿರೇನ್ರಿ? ಯಾರ ಅವ್ರ ಬಂಧು ಬಳಗ ಅನ್ರಿ ನೀವು?
ಬಂಧು ಬಳಗ ಅಂತ ಏನಿಲ್ರಿ, ನಿಮ್ ಮುಂದ್ ಒಂದ್ ವಿಚಾರ ಕೇಳ್ಬೇಕಾಗೈತಿ, ಮತ್ ನೀವ್ ಯಾರಿಗಿ ಏನು ಅನ್ಬಾರ್ದ್ರಿ ಮತ್ತ.
ಹಂಗಾದ್ರೆ ಏನ್ ವಿಚಾರ ರೀ? ಕೇಳ್ರಲ್ಲ, ಹೇಳ್ತೀನಿ, ಅದ್ರಾಗ ಏನೈತಿ.
ರಾಯ್ರ, ಅದು ಏನಂದ್ರ ಈಗ ಅವ್ರು ರಾಮಣ್ಣ ಮತ್ತ ಗೌರಕ್ಕ ಅವ್ರು ಅವ್ರ ಮನ್ತನ್ ಬಗ್ಗೆ, ಅವ್ರ ಮಂದಿ ಹೆಂಗ್ ಅದಾರ ಅನ್ನೋದೊಂದಿಟ್ಟು ನಮಗ ಮಾಹಿತಿ ಬೇಕಾಗಿತ್ರಿ.
ಅವ್ರ ಬಗ್ಗೆ ಮಾಹಿತಿ ರೀ? ಯಾಕ್ರಿ, ಎದಕ್ಕ?
ಅದೇನಿಲ್ರಿ, ಮೊನ್ನೆ ನಮ್ಮ ಊರಿಗ್ ಬಂದು ಕನ್ಯೆ ನೋಡ್ಕೊಂಡ್ ಹೋಗ್ಯಾರ್ರಿ ನಮ್ಮ ಊರಿಗ್ ಬಂದ್. ಮತ್ತ ಒಂದು ಗೊತ್ತಿಲ್ರಿ, ಯಾರೋ ಒಬ್ರು ಫೋನ್ ಹಚ್ಚಿ ಹಿಂಗ ಆ ಹುಡುಗನ್ ತಾಯಿ ಬೆರಿಕ್ ಬಾಳ್ ಅದಾಳ, ಸ್ವಸ್ಥರ ಚಂದ ನೋಡ್ಕೋದಿಲ್ಲ, ಆ, ಇದು ಇಲ್ಲ ಏ ಹಂಗ ಹಿಂಗ ಹೇಳಿದ್ರು. ನಾವು ಅದನ್ನ ನಂಬ್ಲಿಲ್ಲ. ಹಂಗಾಗಿ ಒಂದಿಟ್ಟು ವಿಚಾರಿಸ್ಕೊಂಡ್ ಹೋದ್ರ ಆಯ್ತತ್ ನಾವು ಬಂದೇವ್ರಿ. ನಿಮ್ ಅನ್ಸಿಕೆ ಏನ್ರಿ ಅವ್ರ ಬಗ್ಗೆ?
ಅದು ಯಾರ್ ಫೋನ್ ಹಚ್ಚಿ ಹೇಳ್ಯಾರ ನೋಡ್ರಿ, ಅವರು ಬರಬ್ಬರಿನೇ ಹೇಳ್ಯಾರ. ಯಾಕಂದ್ರ ನಾನು ಇದೇ ಊರಾಗಿದ್ದವ, ಅವ್ರನ್ನ ನೋಡಿನ್ರಿ ನಾನು. ಆ ಹುಟ್ಟದಾಗಿಂದ ಇದೇ ಊರಾಗದೀನಿ ನಾನು, ನೋಡಿನ ಅವ್ರು ಯಾವಾಗ ಈ ಊರಿಗೆ ಬಂದಾರ ಅವಾಗಿನಿಂದ ನಾನು ನೋಡ್ಕೋತಾ ಇದೀನಿ. ಆಕಿ ಏನದಾಳ ಗೌರಕ್ಕನವರ ಹೆಣ್ಮಗಳು, ಆಕಿ ಬೆರಿಕ್ ಬಾಳ ಅದಾಳ್ರಿ. ಯಾಕಂದ್ರ ಸೊಸಿ ಈಗ ಒಂದ್ ಸೊಸಿ ಐತಲ್ರಿ, ಈ ಸೊಸಿನ ಆಕಿ ಒಟ್ಟ ಚಂದ ನೋಡ್ಕೋದಿಲ್ರಿ. ಜೀವ ತಿಂತಾ ಒಂದ್ ಬರೀ ಜೀವ ತಿನ್ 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 ಜೀರ್ಗಿ ಮಾಡ್ತಾ. ನಮ್ಮ ಹೆಂಡತಿ ನಾವು ಅಲ್ಲೇ ಊರಾಗೆ ಅಡ್ಡಾಡ್ತಿರ್ತಾರಲ್ರಿ, ಬಂದ್ ಹೇಳ್ತಿರ್ತಾರ ನೋಡ ಹುಡುಗಿಗೆ ಎಷ್ಟ್ ಜೀವ ತಿಂತಾರ ಏನು ಹಂಗ ಹಿಂಗ. ಮತ್ ಸೊಸಿ ಮಗ ಚಂದ ಇದ್ರನೇ ಸೇರೋದಿಲ್ಲ.
ನೋಡ್ರಿ, ಆ ಹೆಣ್ಮಗಳಂತ್ರು ಸೊಸಿ ಮಗನ್ನ ಚಂದ ಇರಾಕ್ ಬಿಡುದಿಲ್ಲ. ನಾ ನಾವೇ ನೋಡಿ ಕಣ್ಣಾರೆ ನಮ್ಮ ಹೆಣ್ಮಕ್ಳು ಬಂದು ಹೇಳ್ತಾರ, ಏನ್ ಚಂದ ಕೂತ್ರ ಸೇರುದಿಲ್ಲ, ನಿತ್ರ ಸೇರುದಿಲ್ಲ, ಒಂದ್ ಅಳತಿ ಜೀವತಿಂದ ಜೀರ್ಗಿ ಮಾಡ್ತಾವ್ರಿ. ಅದು ಮೊದ್ಲಿನ ಸೊಸಿ ಹಿರಿ ಸೊಸಿನೂ ಇವ್ರಕಿನ ಇದ್ದಂತವ್ರಿ ಅದಾರಿ. ಇನ್ನ ಇವ್ರ ಮನೆಗೆ ಒಂದ್ ರೊಟ್ಟಿ ಮೇಲೆ ಪಲ್ಯ ಕಂಡಿಲ್ರಿ ಅದ್ ಹುಡುಗಿ, ಅವ್ರಪ್ಪ ಪೊಲೀಸ್ ಅದಾರ. ಆದ್ರೂನು ಅಂತ ಹುಡುಗಿಗೆ ಹಂಗ ಜೀವತಿಂದ ಜಿರ್ಗಿ ಮಾಡ್ತಾರ. ಈಗ ಯಾಕಂದ್ರ ಮೊನ್ನೆ ಅವ್ರ ಬಂದಿದ್ರ ಅವ್ರ ಅಪ್ಪರು ಅವರು, ಅದು ಏನೋ ಒಂದಿಟ್ಟು ಜಗಳ ಆಗೈತ್ರಿ. ಅವ್ರು ಬ್ಯಾಡ ಬ್ಯಾಡ ಚಂದ ನೋಡ್ಕೊಳ್ಳೋದಿಲ್ಲ, ಅದು ಪಾಪ ಸರಿ ಐತಿ ಹುಡುಗಿ ಕರ್ಕೊಂಡ್ ಹೋಗ್ಯಾರ, ಇದ್ದಿದ್ರೆ ಚಂದ ನೋಡ್ಕೊಳ್ಳೋದಿಲ್ಲ ತಂದೆ. ಮತ್ತ ಈಗ ನೀವು ಹೆಂಗ್ ಇದು ಮಾಡತ್ತೀರಿ ನೋಡ್ರಿ. ಮತ್ತ ಆದ್ರ ಏನ್ರಿ ನಾ ಹೇಳಿನಿ ಅಂತ ನನ್ನ ಹೆಸರು ಎಲ್ಲಿ ಖರಾಬ್ ಮಾಡಕ್ ಹೋಗ್ಬೇಡ್ರಿ.
ಏ, ಇಲ್ ಬಿಡ್ರಿ, ನಾವೇ ಕೇಳೋ ನಿಮ್ಮ ಹೆಸ್ರು.
ಅಂದಂಗ ಎಷ್ಟ್ ಮಂದಿ ನಿಮಗ್ ಮಕ್ಳು?
ನನಗ ಒಬ್ಬೇಕ್ನೆ ಮಗಳು ನೋಡ್ರಿ. ಏ ನನ್ನ ತಮ್ಮ ಮತ್ತ ಮಗ ಮತ್ ಯಾರು ಇಲ್ರಿ. ನಮಗೂ ಬಾಳ ದಿನದ ಮೇಲೆ ಅದು ಅಪರೂಪ ಐತಿ ಹುಡುಗಿ. ಅದಕ್ಕ ನಾವಿಟ್ಟು ಕೊಟ್ಟು ನೆಡಾಡ್ಬಾರ್ದು, ಸುಮ್ಮನೆ ಇದ್ರ ನಮ್ ಕಣ್ ಮುಂದೆ ಇರ್ತಿತ್ತು ನನ್ ಮಗಳು. ಕೊಟ್ಟಿಂದ ಇಲ್ಲಿ ತ್ರಾಸ್ ಪಡ್ಕೊತ ಕೂತ್ರ ನಮಗ್ ಕಣ್ಣಾರ ನೋಡೋದಾಗುದಿಲ್ಲ ಇಲ್ರಿ. ಅದ್ರ ಸಂಬಂಧ ಹಿಂಗ್ ಸುದ್ದಿ ಬತ್ ನನಗ, ಅದಕ್ಕ ವಿಚಾರ್ಸ್ಕೊಂಡ್ ಹೋಗೋಣತ್ ಬಂದೆ ನೋಡ್ರಿ.
ಹಂಗಾದ್ರ ನೀವು ಮತ್ತೊಂದ್ ಕಡೆ ಎಲ್ಲರ ಚಲೋ ಮಂತ ನೋಡಿ ಕೊಡುದು ಬಾಳ್ ಚಲೋ ರೀ. ಇಲ್ಲಿ ನೋಡಿ ನೋಡಿ ಇರು ಕಂಡು ಬಾವಿಗ್ ಬೀಳ್ತೀನಿ ಅನ್ನಂಗ ಆಗ್ಬಿಡ್ತೈತ್ರಿ ಅದು. ಅದಕ್ಕ ಮತ್ತೀಗ ಇರಕ್ ಹೋಗ್ಬೇಕು ಮಗಳ ತರ ನಿಮ್ ಚಲೋದಕ್ಕ ನಾ ಹೇಳಿನಿ, ಆದ್ರ ನಾ ಹೇಳಿನಿ ಅಂತ ಎಲ್ಲಿ ಬಾಯ್ ಬಿಡಕ್ ಹೋಗ್ಬೇಡ್ರಿ. ಇದ್ರ ಮ್ಯಾಲ್ ಮತ್ ನಿಮ್ಗೆ ಏನ್ ಬೇಕಾದ್ರೆ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ವಿಚಾರಿಸ್ರಿ ವಿಚಾರಿಸ್ರಿ. ಊರಾಗ ಒಬ್ರು ಬಾಯಾಗೂ ಅವ್ರ ಬಗ್ಗೆ ಚಲೋ ಬರುದಿಲ್ಲ.
ಆಯ್ತ್ ಹೇಳ್ರಿ ಹಂಗಾದ್ರ. ಆಯ್ತ್ ತಗೋರಿ ರಾಯ್ರ, ಬರ್ತೇವ್ರಿ ನಾವ್. ಬಾಳ ಉಪಕಾರ ಐತ್ರಿ ನಿಮ್ಮಿಂದ.
ಹ್ಮ್ ಹ್ಮ್ ಆಯ್ತಾಯ್ತು. ಏ ತಮ್ಮ, ಎಷ್ಟೊತ್ತಾಯ್ತು? ಒಂದ್ ಕಪ್ ಚಾ ಹೇಳಿ ಕೊಡೋಪ್ಪ.
ಹಾ ಕೊಡ್ತೀನ್ರಿ ಕೊಡ್ತೀನ್ರಿ.
ಎಲ್ಲರೂ ಸೀರೆ ಉಟ್ಕೊಂಡ್ ಹೋದ್ರೆ ಸಾಕ್ ಸಾಕಾಕೈತ್ ನೋಡುವ. ಈ ಸುಮ್ಮ ಸಾದಾ ಪತ್ಲ ಉಟ್ಕೊಳ್ಳೋದೇ ಚಲೋ. ಎಲ್ಲರೂ ಚಲೋ ಚಲೋ ಏನ್ರೆ ಕಾರ್ಯಕ್ ಹೋದ್ರೆ ಚಲೋ ಚಲೋ ಸೀರೆ ಉಟ್ಕೊಂಡ್ ಹೋದ್ರೆ ಒಟ್ಟ ಗಾವ್ ಆಗುದಿಲ್ಲ. ಯಾವಾಗ ಬಂದು ಸೀರೆ ಬಿಚ್ಚನ ಅನಸ್ತಿರ್ತೈತಿ. ಹ್ಮ್ ಅಕ್ಕಿ ನಿಂಗವ ಒಟ್ಟ ಸಮಯ ಸಿಕ್ಕರೆ ಸಾಕು ಚುಚ್ಚಿ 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 ಮಾತಾಡತಾ. ತನ್ನ ಮಗಳದೊಂದ್ ಚಲೋ ಆಗೈತಿ ಈಗ ಮಾತಾಡ್ತಾ ಮಾತಾಡ್ಲಾರ ಏನ್ ಮಾಡ್ತಾ.
ಅದಕ್ಕ ಹಂಗ ಎದಕ್ಕ ಆ ಕಡೆ ಒಟ್ಟ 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 ಒದರ್ಕೋತ ಬಂದಿ? ಹಾ, ಏನಾಯ್ತು?
ಇದೇ ಮನಿ ಇದ್ದಂಗ ಐತ್ರಿ. ಹೌದು, ಬರ್ರಿ ಹೋಗುಣ ಒಳಗ.
ಇದೇ ಮನಿನೇ ಪಕ್ಕನ?
ಮತ್ತ ಅವ್ರು ಹೇಳಿಲ್ಲ ಅಂದ್ರೆ ಹಿಂಗ ಎಡಕ್ ಹೋಗಿ ಅಲ್ಲಿ ಎರಡನೇ ಮನಿನ ಅವ್ರಗ ತಂದು. ಅಲ್ಲ, ಅಲ್ಲಿ ಮದ್ವೆಗ್ ಹೋಗಿನಿ ಚುಚ್ಚಿ ಚುಚ್ಚಿ ಮಾತಾಡ್ತಾ. ಅಯ್ಯ ಬೀಗ್ರಿ, ನಾ ಏನು ಹೇಳೇ ಇಲ್ಲ, ಇನ್ನ ಮದ್ವೆ ಆಗ್ತೈತೆ ಬಿಡ್ತೈತೆ ಯಾರಿಗ್ ಗೊತ್ತಂದು ಆಕಿ ನಿಂಗಿ ಚುಚ್ಚಿ ಚುಚ್ಚಿ ಮಾತಾಡ್ತಾ. ಆ ಇವ್ರು ಪಟ್ಟನ ಏನಂಬುದು ಹೇಳಲ್ಲ, ಹೇಳಿ ಹೇಳಲ್ಲ ಬಿಟ್ಟು ಬಿಡಲ್ಲ ಯಾವ ಕಡೆ. ಹೌದ್ರಿ, ಇದೇ ಪಕ್ಕ. ಹೆಣ್ಮಗಳು ನೋಡ ಆಕಿನೇ ಅದ, ಮೊನ್ನೆ ನೋಡಕ್ ಬಂದಕಿ. ನಿಂದ್ರಿ, ಏನ್ ಮಾತಾಡ್ತಾರ ಕೇಳೋನು.
ಹಾ ಸುಮ್ಮಿರಿ ಹಂಗಾದ್ರ.
ಅಂದ್ರ ಅಂದ್ರ ಬಿಡು, ಎದಕ್ ತಲಿ ಕೆಡ್ಸತಿ? ನಾವು ಹೇಳಿಕಂದ್ರ ಏನ್ ಮಾಡಂಗೈತಿ?
ಅಲ್ಲ, ಯಾವೇ ಕೇಳಾಳ ಏನ್ ಸುದ್ದಿ? ಅಯ್ಯ, ಸ್ವಸ್ತ್ಯಾರನ್ ಚಂದ ನೋಡ್ಕೊಳ್ಳೋದಿಲ್ಲ, ಬಾ ಜುಂತಿತಾಳ, ಹಂಗ ಹಿಂಗ ಅಂತಂದು ಹೇಳ್ಬಿಟ್ಟಾರ. ಮತ್ತ ಅವ್ರ ಅದನ್ನ ತಲೆಯಾಗ ಇಟ್ಕೊಂಡ್ ಕೂತಾರ. ಇನ್ನೇನ್ ಹೇಳ್ತಾರ ಬಿಡ್ತಾರ ಯಾರಿಗ್ ಗೊತ್ತ.
ಅವ್ರ ಅಂದಿದ್ದೇನ್ ತಪ್ಪಿಲ್ ಬಿಡು ಬೇ, ಮತ್ ನೀ ಮಾಡಿದ್ದೆ ಹಂಗೈತಿ. ಹಾ ನೀ ಏನ್ ಆ, ಇಷ್ಟಪಟ್ಟು ಒಪ್ಕೊಂಡಿ ಏನ? ಹಾ ಆ ಹುಡುಗಿ ಚಂದಿಲ್ಪ ಹಾಂಗ್ ಹಿಂಗ ತಂದಿ ಬಂದ್ ಮನಿಗೆ, ಹೌದ ಆಸ್ತಿ ಐತಿ ಎಲ್ಲ ನಾಳೆ ನಮಗೆ ಆಗುದಿಲ್ಲ ಹಾಂಗ್ ಹಿಂಗ ತಂದು ಹೇಳಿ ಒಪ್ ಒಪ್ಕೊಂಡ್ ಬಂದಿ ಅಲ್ಲಿ. ಮತ್ ನೋಡಿದ್ರ ಸಂತಗೂ ಇಷ್ಟ ಇಲ್ಲ ಹುಡುಗಿ, ಅವ್ನ ಹಾಂಗ್ ಹಿಂಗ್ ಮಾಡಿ ನಾಟಕ ಮಾಡಿ ಅದನ್ ಇದನ್ ಮಾಡಿ ಒಪ್ಸಿ ಅವ್ನ್ ಪಾಪ. ಅದು ಊಟ ಇಲ್ಲ ನಿದ್ದಿಲ್ಲ ಅಡ್ಡಾಡಕತೈತಿ, ಇಷ್ಟ ಇಲ್ಲ ಮದ್ವೆ ಆಗ್ಬೇಕಂತಂದ್.
ಹಾ, ನೀವೊಬ್ಬ ಕಡಿಮೆ ಇದ್ದಿ ನೋಡಪ್ಪ. ಹೌದ್ ನೋಡಪ್ಪ, ಹೌದು. ಆ ಆಸ್ತಿ ಸಂಬಂಧೆ ಆ ಹಂಗ ಹಿಂಗ್ ಮಾಡಿ ಕಾಡಿ ಬೇಡಿ ಆಪ್ಷನ್ ನೋಡೋಣ. ಏನ್ ಮಾಡಂಗದಿ ನೀನು?
ನೋಡಿ ನೋಡಿ, ಕಣ್ಣಾರೆ ಕಿವಿಯಾರೆ ಕೇಳಾಕತ್ತೀವಿ, ಈಗ ಲೆಕ್ಕ ಬಗೆಹರಿತ್ ನೋಡು.
ಬೇ ನೀ ಹಿಂಗ್ ಮಾ ಈಗ ಸಂತನು ಮನ್ಯಾಗಿಲ್ಲ. ಹಾ, ಈಗ ನೀ ಹಿಂಗ್ ಮಾಡುದು ಸರಿ ಅರಿ ಅನಸ್ತೈತೆ ನಿನಗ? ಹಾ, ಸರಿ ಅನಸ್ತೈತಿ? ಅವನ್ ಜೀವನ, ಮಗಂದ್ ಜೀವನ ನೋಡಲಿಕ್ಕಿನಿ, ಬರೀ ನಿನಗ ಆಸ್ತಿ ಬರ್ತೈತಿ, ಅಂತಸ್ತು ಬರ್ತೈತಿ ಅನ್ನೋದ್ ಅಟ್ಟೆ ನೋಡಕತಿ ಅಲ್ಲ, ಮಗನ್ ಜೀವನ ನೋಡಕ್ ಬರಲ್ಲ ನಿನಗ?
ಅವನ್ ಜೀವನಕ್ಕೆ ಏನಾಕೈತಿ? ಹಾ, ನಾಳೆ ಮದ್ವೆ ಆಯ್ತಂತ ತಾನೇ ಹೊಂದಾಣಿಕೆ ಮಾಡಿಸ್ತೈತದ. ದಿನ ಹೋಗ್ತಾ ಹೋಗ್ತಾ ನೀ ಏನ್ ಮಾತಾಡ್ಬೇಡ. ಆರ್ ಹಡ್ದಕ್ಕಿ ಮುಂದ್ ಮೂರ್ ಹಡ್ದಕ್ಕಿ ಹೇಳಾಕ್ ಬಂದಂಗ ಮಾಡಾಕತ್ತಿ ನೀನು. ಸುಮ್ ಕೂತ್ ಬಿಡು. ನಾವೆಲ್ಲ ಜೀವನ ನೋಡ್ದವ್ರು, ಏನ ತಾ ಏನ್ ಇಪ್ಪತ್ತು ವರ್ಷ ಸಂಸಾರ ಮಾಡಿದವ್ರ ಗತಿ ಹೇಳಾಕತ್ತಿ, ಸುಮ್ ಕೂತ್ ಬಿಡು ನೀನ್. ಹೌದ್ ನೋಡು, ಆ ನಾ ಹಂಗೆ ಅದೀನಿ, ಏನ್ ಮಾಡ್ತಿ?
ಹೇಳೇ ಬಿಟ್ಟಾರಲ್ಲ ಮತ್ತ, ಸೊಸಿನ್ ಚಂದ ನೋಡ್ಕೊಳ್ಳೋದಿಲ್ಲ, ನರ್ಸ್ ಚಂದ ನಡ್ಸ್ಕೊತ ನಡ್ಸ್ಕೊಳ್ಳೋದಿಲ್ಲ, ಬಾ ಜೀವ ತಿನ್ ಜಿರ್ಗಿ ಮಾಡ್ತಾಳ, ನಿಗ್ರಿಶ್ ನೀರ್ ಕುಡಿತಾಳ, ಎಲ್ಲ ಹೇಳಬಿಟ್ಟಾರಲ್ಲ. ಯಾರ್ ಫೋನ್ ಹಚ್ಚಿ ಏನ್ ಸುದ್ದಿ ಯಾರಿಗ್ ಗೊತ್ತ?
ಹೌದ್ ನೋಡ್, ಚಂದ್ ನೋಡ್ಕೊಳ್ಳೋದಿಲ್ಲ ನಾನು. ಅವ್ರನ್ನ ಯಾಕೆ ಚಂದ್ ನೋಡ್ಕೋಬೇಕು? ಮದ್ವಿ ಎದಕ್ ಮಾಡಿ ಕರ್ಕೊಂಡ್ ಬಂದಿರ್ತೇವ ಅವ್ರನ್ನ? ಮನಿ ಕೆಲಸ ಬಗಸಿ ಮಾಡಕ್ಕೆ ಕರ್ಕೊಂಡ್ ಬಂದಿರ್ತೇವ. ಅವ್ರನ್ನ ಯಾಕೆ ಚಂದ ಚಂದ್ ನೋಡ್ಕೋಬೇಕು ನಾನು? ಇಕ್ಕಿ ನಾಳೆ ಅವ್ರು ಒಪ್ಕೊಂಡ್ರು, ಇಕ್ಕಿ ನಾಳೆ ಬರಕ್ಕಿ ಆದ್ರುನು ನಾ ಹಂಗ ನೋಡ್ಕೊಳಕಿ. ಮನಿ ಕೆಲಸ ಮಾಡ್ಬೇಕಕ್ಕಿ. ಅಕ್ಕಿ ಏನ್ ದೊಡ್ಡ ಬಾರಿ ಏನ? ಆ ನಾ ಮನಿ ಯಜಮಾನಿ, ಈ ಮನಿ ಯಜಮಾನಿ ನಾನ್. ನಾ ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರ್ಬೇಕಟ್ಟ.
ಇಂಥ ಸೊಕ್ಕಿನ್ ಮಾತಾಡ್ಬೇಡ್ಬೆ ನೀನು. ಹಾ, ನಿನಗಂತೂ ಗಂಡ್ ಮಕ್ಳಂದ್ರೆ ನಿನಗ ಕಾಲನ್ ಕಸ ಆಗ್ಬಿಟ್ಟಾರ. ಹೆಣ್ಮಕ್ಳು ಒಬ್ಬ ಹೆಣ್ಮಗಳು ಒಬ್ಬಾಕಿದ್ರೆ ಸಾಕ್ ಬಿಡು ನಿನಗ. ಹಾ, ಏನ್ ನಿನಗ ನಿನಗ ಒಬ್ಬಾಕಿ ಹಿಂಗ ಮನಸ್ಸು ಐತಂದ್ರ ಊರಾಗಿನವ್ರ ಎಲ್ಲರಿಗೂ ಹಂಗೆ ಮನಸ್ಸು ಇರ್ತೈತೇನ? ಹಾ, ಅವ್ರು ತಮ್ಮ ಮಕ್ಳನ್ನ ಚಂದಗೇನೆ ಬೆಳೆಸಿರ್ತಾರ. ಏನ್ ಮದ್ವಿ ಮಾಡ್ಕೊಟ್ರಿ ಏನೋ ಅವೇನ್ ಅವಕ್ಕೇನ್ ಹಿಂದ್ ಹೇಳೋರಿಲ್ಲ ಕೇಳೋರಿಲ್ಲ, ಈ ಕುರ್ನಿ ಯಾಕಡೆ ಬೇಕಾದ್ರ ನಡ್ಸಂದ್ರ ಆಯ್ತು, ಇವಕ್ ಏನ್ ಬೇಕಾದ್ರ ಅಂದ್ರ ಆಯ್ತು ಅಂತ ಮಾಡಿ ನೀನ್. ಹಾ, ಈಗ ಅವ್ರು ಎಲ್ಲಾರು ಕೇಳ್ತಾರ, ನೀ ಅವಾಗಿನ ಕಾಲದ ಗತೆ ಹಿಂದಿನ ಹಳಿ ಕಾಲದ ಗತೆ ಆ ಹೊಡೆದ್ರು ಹೊಡ್ಸ್ಕೋಬೇಕು, ಬಡದ್ರು ಬಡ್ಸ್ಕೋಬೇಕು ಅನ್ನೋ ಕಾಲೆಲ್ಲ ಹೋಯ್ತು.
ಏನು ಬೇಕಾದ್ ಮಾತಾಡ, ನನಗೇನು ಹತ್ತದಿಲ್ಲ ಅದು. ಅವು ಬೀಗರು ಚಲೋನೆ ಅದಾರ. ಯಾರ ಏನ್ ಸುದ್ದಿ ಅವಕ್ ತಲಿ ತುಂಬ್ಯಾರ ಯಾರಿಗ್ ಗೊತ್ತ. ಇನ್ನ ತನಾದ್ರೂ ಏನು ಹೇಳಲ್ಲ ಈಗ. ಹ್ಞೂ ಅರೆ ಅನ್ಬೇಕು, ಒಂದು ಹ್ಞೂ ಅರೆ ಅನ್ಬೇಕು. ಏನ ಆಸ್ತಿ ಬರ್ತೈತಿ ಕುಡ್ದು, ಆ ಆಯ್ತ್ ಬಿಡು, ಒಬ್ಬೇಕ್ ಮಗಳದ, ನಾಳೆ ಎಲ್ಲ ನಮಗೆ ಎಲ್ಲ ಅಂತಂದ್ ನಾ ಇದು ಮಾಡಾತೀನಿ, ತೀರಾ ಇದು ಮಾಡಾಕತ್ತಾವ.
ಶಬಾಷ್ ಶಬಾಷ್ ರೀ ನೀವು ಮಾತಾಡಿದ್ದು. ನಾವು ಏನ ಹಂಗ ಕೇಳ್ಕೊಂಡ್ ಹೋಗ್ಬೇಕು ಅಂತ ಬಂದೇವಿ, ಚಲೋ ಆಯ್ತು ಬಿಡು.
ಬರ್ರಿ ಬರ್ರಿ ಬೀಗ್ರ, ಬರ್ರಿ ಒಳಗೆ.
ಇನ್ನೇನ್ ಬರುದ್ರಿ, ಇನ್ನೇನ್ ಬರುದು, ಬಂದೇ ನಾವ್ ಬಾಳತ್ತಾಯ್ತು. ತೋತನ ನೀವ್ ಏನೇನು ಮಾತಾಡಿರಿ ಎಲ್ಲಾ ಕೇಳಿನಿ.
ಇ- ಇ- ಇಲ್ರಿ, ನಾವ್ ಸುಮ್ ಹಂಗ ತಮಾಷೆಗ್ ಮಾತಾಡಕತ್ತಿದ್ದೇವ್ರಿ. ನೀವ್ ಯಾಕ ಹಂಗ ತಪ್ಪ ತಿಳ್ಕೊತೀರಿ? ಬರ್ರಿ ಬರ್ರಿ, ಒಳಗ್ ಚಾ ಮಾಡ್ತೀನಿ ಬರ್ರಿ.
ಎದಕ್ಕ ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಮುಗಿಸ್ ಹಾಕ್ತಿರಿ? ಹಾ, ಎಲ್ಲಾ ಕೇಳೇವಿ, ಕೇಳೇ ಮಾಡಿ ಇಲ್ಲಿ ತನ ಬಂದಿದ್ದೆ ನಾವು. ನೀವ್ ಈಗ ಇದು ಮಾಡಿದ್ರು ಅಲ್ಲಿ ಮದ್ವಿ ಮನ್ಯಾಗ ನಾವ್ ಕೇಳಿಲ್ಲ ಬಿಟ್ಟಿಲ್ಲ, ನಿಮ್ ಗುಣಗಾನ ಹೆಂಗ್ ಹೆಂಗ್ ಮಾಡ್ಯಾರ ಅನ್ನೋದು ನಾವು ಕೇಳ್ಕೊಂಡೆ ಬಂದೇವಿ. ಮತ್ ಅಟ್ಟು ಅಲ್ದೆ ಮತ್ ನಾವು ಒಬ್ರು ಕೇಳ್ಕೊಂಡೆ ಬಂದೇವಿ, ನಾವ್ ಹೆಸರು ಹೊಡಿದಿಲ್ಲ ಅದನ್ನ. ಹಾ, ಆಸ್ತಿ ಸಂಬಂಧ ಒಬ್ಬ ಹೆಣ್ಮಗಳು ಜೀವನ ಹಾಳು ಮಾಡ್ತೀರಾ? ಏನ್ ತಿಳ್ಕೊಂಡಿರಿ ನೀವು ಹೆಣ್ಮಕ್ಳು ಅಂದ್ರೆ? ಹಾ, ನಾವೇನ ಏನ್ ಮಕ್ಳನ್ನ ಹೆತ್ ಹೆತ್ ಏನ್ ನಿಮ್ ನೀವು ಜೀವ ತಿನ್ಲಿ ಅಂತ ನಿಮ್ ಮನೆ ಕಳ್ಸ್ಬಿಡ್ತೀರ ಮಾಡಿರಿ? ಹಾ, ಹೆಣ್ ಹೆತ್ತವ್ರಂದ್ರೆ ನಿಮ್ಗೆ ಕಿಮ್ಮತ್ತಿಲ್ಲ. ಆಸ್ತಿ ಸಂಬಂಧ ಸುಮ್ಮ ಆಗುತ್ತನ ಹ್ಞೂ ಹ್ಞೂ ಅಂದ್ ಆಮೇಲೆ ಇವಕ್ಕೇನ ಏನ್ ಕೇಳೋರ್ಲ ಹೇಳೋರ್ಲ ನಂದೇ ರಾಜಕೀಯ ಮಾಡಾಕತ್ತೀರಿ ನೀವು. ಹಾ, ಏನ್ ತಿಳ್ಕೊಂಡಿರಿ? ಹೆಣ್ ಹೆತ್ತವ್ರಂದ್ರೆ ಏನ ಸುಮ್ಮ ಮದಿ ಮಾಡಿ ಕಳಿಸ್ಬಿಟ್ರೆ ಮುಗೀತು ಅಂತ ತಿಳ್ಕೊಂಡಿರಿ? ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತಾವು ಅಂತಂದ್. ಹಾ, ನಾವ್ ಹೇಳಿದ್ರ ನೀವ್ ಹೇಳ್ದಂಗ್ ಕೇಳಿದ್ರ ನಾವ್ ಚಲೋ, ಇಲ್ಲಾಂದ್ರ ನಾವ್ ಬಾಳ್ ಕೆಟ್ಟಾಗ್ಬಿಡ್ತೀವಲ್ಲ ನಿಮಗ. ಹಾ, ನಿಮ್ ಇಂಥ ಹೊಲಸು ಬುದ್ಧಿ ಇಟ್ಕೊಂಡು ಮತ್ತ ಊರ್ ಮಂದಿ ಎಲ್ಲಾ ಆಚಾರ ಹೇಳ್ತೀರಾ ನೀವು?
ಇಲ್ರಿ, ಯಾರ ನಿಮಗ್ ಸುಳ್ಳು ಹೇಳ್ಯಾರ ನೋಡ್ರಿ, ಹಂಗೇನ್ ಇಲ್ರಿ.
ಯಾಕೆ ಈಗ ಸುಮ್ಮನೆ ಇಲ್ಲ ಬರೋದೆಲ್ಲ ಮಾತಾಡಕತ್ತಿ? ಹಾ ಸಾಕ್ ಸುಮ್ಮಿರುವ ತಾಯಿ, ಮಾತಾಯಿ ಸುಮ್ಮಿರು. ಎಲ್ಲಾ ಬಾಗಲ್ ಬಲ್ಲೆ ನಿಂತ್ಕೊಂಡು ಎಲ್ಲ ನೀವು ಮಾತಾಡಿದ್ದು ಏನ್ ಮಾತಾಡಿರಿ ಏನಾಗೈತಿ ಎಲ್ಲ ಕೇಳಿ. ಅಟ್ಟು ಮೀರಿ ನಿನ್ ಮಗನಿಗೆ ಇಷ್ಟಾನೇ ಇಲ್ಲ ನನ್ ಹುಡುಗಿ. ಆಸ್ತಿ ಸಂಬಂಧ ಅವ್ನಿಗೆ ಹಾಂಗ್ ಹಿಂಗ್ ಮಾಡಿ ಒತ್ತಾಯ ಮಾಡಿ ಒಪ್ಸಿಯಾ ನೀನು? ನಿನಗ್ ತಾಯಿ ತರ ಮಕ್ಕಳ ಜೀವನ ನೋಡ್ಬೇಕು ಮೊದಲು. ನನ್ನ ಮಗಳಿಗೆ ಮದ್ವೆ ಆಗ್ಲಿಕ್ಕಂದ್ರು ಅಟ್ಟಿ ಹೋಯ್ತು. ನಮ್ಮ ಮನ್ಯಾಗ ನನ್ನ ಕಣ್ಣು ಮುಂದಿರ್ಲತ್ತ ನನ್ನ ಮಗಳು.
ಅದನ್ನೆಲ್ಲ ನಂಬ್ಕೊಂಡ್ ಬಂದಿರೇನ್ರಿ? ಅವರೆಲ್ಲ ಒಂದ್ ಕಾರ್ಯ ಆಗ್ಬೇಕಂದ್ರ ನೂರ ಎಂಟು ವಿಘ್ನತ್ರಿ. ನಮ್ಮ ನನ್ ನನ್ ಮ್ಯಾಲ ಎಲ್ಲಾರು ದ್ವೇಷನ ಐತಿ ಊರಾಗ, ಚಲೋ ಆಗ್ಬಾರ್ದ ನಮ್ದ ತಂದ್ ಬಾಳ ಐತಿ. ನೀವ್ ಎದಕ್ ಅದನ್ನ ತಪ್ಪ ತಿಳ್ಕೊಳತ್ತೀರಿ?
ನಿಮಗ ಹೆಂಗ್ ಕಾಣಕತ್ತೀವ ನಾವು? ಆ ಕಿವಿ ಮೇಲೆ ಹೂವ ಇಟ್ಕೊಂಡಂಗ್ ಕಾಣಕತ್ತೀವ ನಾವು? ಆ ಇನ್ನ ಎಷ್ಟ್ ನಂಬಿಸ್ಬೇಕು? ಏನ್ ನಮ್ನ ಕುರಿ ಹಳ್ಳಕ್ ಬಿತ್ತು ಅನ್ನಂಗ ಮಾಡಕತ್ತೀವೇನು? ಏನ್ ಕಿವಿ ಮೇಲೆ ಹೂವ ಇಟ್ಕೊಂಡಂಗ್ ಕಾಣಕತ್ತೀವಿ ನಿಮಗ? ಏನ್ ಬಲಿ ಕೊಡು ಕುರಿಗತೆ ಕಾಣಕತ್ತೀವಿ? ಆ
ಹೋಗೋದು ನಿನ್ನ ಮಗಳು ಯಾವಕ್ಕಿದ್ದೆ ಕಯ್ಯ? ಹಾ ಇರ್ಲಿ ಇರ್ಲಿ ಅಂತ ನಾನು ಇಷ್ಟು ಸಮಾಧಾನ ಮಾತಾಡ್ದೆ, ನಿನ್ನ ಮಗಳನ್ನ ಯಾರು ಮದ್ವೆ ಆಗಕ್ ನಿಂತಾರಿಲ್ಲ? ಹಾ ನಿನ್ನ ಮಗಳು ನಾಲ್ಕೈದು ವರ್ಷದಿಂದ ಆಯ್ತು ಒಂದ್ ವರ ಸಿಗ್ಲಾರ ಕೂತಾಳ, ಒಬ್ರು ಒಪ್ಕೊಂಡಿಲ್ಲ. ಇಲ್ಲಿ ಬಂದು ನನ್ನ ಮುಂದೆ ನೀವು ಹಾರಾಡಕತ್ತೀರನ?
ಏ ಬಾಯಿ ಮುಚ್ಚ ಸಾಕು. ನಿನ್ನ ಮನೆಗೆ ಯಾವಾಗ ಕೊಡಕ್ ಬಂದಾಳ ಇಲ್ಲಿ? ಹಾ ಏನ ಹೋಗ್ಲಿ ಪಾಪ, ಅಲ್ಲಿ ಬಂದಾಗ ಎಷ್ಟು ನಾಟಕ ಮಾಡ್ದಲ್ಲ, ಎಷ್ಟು ಚಲೋ ಅದ ಹೆಣ್ಮಗಳನ್ನಾಗ ನಾಟಕ ಮಾಡ್ದಲ್ಲ. ಹಾ ಈಗ ನಿನ್ನ ನಿಜವಾದ ರೂಪ ಗೊತ್ತಾಯ್ತಲ್ಲ. ಈಗ ನನ್ನ ಮಗಳನ್ನ ಇಲ್ಲಿ ಕೊಡೋದಿಲ್ಲ, ಕೊಡೋ ಕೊಡೋ ಕೊಡೋದಿಲ್ಲ ಅಂತ ಹೇಳಾಕೆ ಬಂದೇವಿ ಇಲ್ಲಿ ನಾವು. ಏನ ಹಿಂಗ ಮತ್ತೊಬ್ಬರ ಮನಿ ಹೆಣ್ಮಕ್ಳು ಜೀವನ ಹಾಳ್ ಮಾಡಕ್ ಹೋಗ್ಬೇಡ. ನಿನ್ ಮಗನ್ ಜೀವನ ನೋಡ್ ಮೊದಲು. ಅವ ಯಾರನ್ನ ಇಷ್ಟಪಡ್ತಾನೆ, ಯಾವ ಕಣ್ಣೆ ವಾಪಸ್ ಬರ್ತೈತಿ ಅದ ಅವನ್ ಜೊತೆ ಮಾಡಕಿನ್ ಜೊತೆ ಅಂತದ್ ಬಿಟ್ಟು ಇಷ್ಟ ಇಲ್ಲಾರ್ದು ಒತ್ತಾಯದಿಂದ ಕಟ್ಟಿದ್ರ, ನಿನ್ನ ಸ್ವಾರ್ಥಕ್ಕೆ ನೀ ಕಟ್ಟಿದ್ರ ಆ ಹುಡುಗನ ಜೀವನ ಹಾಳಾಕೈತಿ. ನನ್ನ ಮಗಳ ಜೀವನನೂ ಹಾಳಾಕಿತ್ತು. ನನ್ನ ಮಗಳನ್ನ ಗಂಡ ಮಗ ಅಂತಂದು ನನ್ನ ಕಣ್ಣು ಮುಂದೆ ಇದ್ಕೊಂಡು ಇಟ್ಕೊಂಡು ನಾ ಸಾಕ್ತೀನಿ. ಏನ್ ಮದ್ವಿ ಮಾಡಿ ಕೊಟ್ರನೆ ಹೌದ್ ಅನ್ನೋದಿಲ್ಲ. ಮಂದಿ ಮಾತಾಡ್ತಾರೆ, ಒಂದು ಚಲೋ ಇದ್ರು ಮಾತಾಡ್ತಾರ, ಕೆಟ್ಟ ಇದ್ರು ಮಾತಾಡ್ತಾರ, ಒಂದ್ ಹೆಜ್ಜೆ ಮುಂದಿಟ್ರು ಮಾತಾಡ್ತಾರ, ಹಿಂದಿಟ್ರು ಮಾತಾಡ್ತಾರ. ಆ ಮಾತಾಡ್ಲಿ, ಯಾರು ಮಾತಾಡ್ತಾರ ಮಾತಾಡ್ತಾರ. ಎಷ್ಟು ದಿನ ಮಾತಾಡ್ತಾರ, ನಾಲ್ಕು ದಿನ ಮಾತಾಡ್ಯಾರನ ಕೂತಾರನ. ನನ್ನ ಮಗಳನ್ನ ನಿಮ್ಮಂತವ್ರ ಮನಿಗೆ ಮಾತ್ರ ಕೊಡುದಿಲ್ಲ.
ಬಾ ಹೋಗು ನಡಿ. ಆ ತಿಮ್ಮನ್ನ ಹಿಡಿದು ಮೊದಲು ಬಿಡಿಬೇಕಾಗೈತಿ. ಚಲೋ ತೋರಿಸಂದ್ರ ಇಂಥ ಮನೆತನ ತೋರಿಸಿ ಯಾರ ಜೀವನ ಕೊಪ್ಪಕ್ ಹೋಗ್ಬೇಕಂತಿದ್ದ ಯಾರಿಗ್ ಗೊತ್ತವ? ಮೊದಲು ಅವನು ಮಾಡ್ತೀನಿ ನಡಿ ನೀ. ಅವನು ಕಮಿಷನ್ ಆಸೆ ಸಲುವಾಗಿ ಒಬ್ಬರ ಜೀವನ ಹಾಳು ಮಾಡಿರ್ತಾವ ಇಂಥವ್. ಜಗತ್ನಾಗ ಎಲ್ಲರೂ ಇಂಥವ್ರು ಇರಲ್ಲ, ಎಲ್ಲರೂ ಒಬ್ಬೊಬ್ರು ಇಂಥವ್ ಇರ್ತಾವ, ಆಸೆ ಪಡು. ನೋಡ್ರಿ, ನಮ್ಮ ಮನೆಯವ್ರ ಸಲುವಾಗಿ ನಾ ನಿಮಗ್ ತಪ್ಪೈತೆ ಬೇಡ್ಕೋತೀನ್ರಿ. ಯಾಕಂದ್ರೆ ನನಗ ನನಗೆ ನಿಮ್ಮ ಮಗಳ ಬಗ್ಗೆ ಹಂಗ ಹಿಂಗ ಹೇಳ್ಬೇಕಂತ ಏನಿಲ್ರಿ. ನನಗ ಇಷ್ಟ ಆಗಿದ್ದಿಲ್ರಿ ಪಾಪ. ಅವು ನಿಮ್ಮ ಮಗಳಿಗೆ ಯಾರು ಇಷ್ಟ ಆಗ್ತಾರ ಅವ್ರ ಜೊತೆ ಮದ್ವಿ ಮಾಡ್ಕೊಡ್ರಿ. ನಮ್ಮ ಮನಿಗ್ ಮಾತ್ರ ಕೊಡಕ್ ಹೋಗ್ಬೇಡ್ರಿ. ನಮ್ಮ ಮನೆ ಹೆಂಗ್ ಐತಿ ಪರಿಸ್ಥಿತಿ ಎಲ್ಲಾ ಕಣ್ಣಾರೆ ನೋಡಿನೂ ನೀವು ಕೊಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಮಗಳು ಇಲ್ಲಿ ಬಂದ್ರ ಸುಖವಾಗಿರೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೂ ಅಷ್ಟು ಪಾಸ್ ಬಂದಿದ್ದಿಲ್ಲ. ನಾ ಇದ್ದಿದ್ದಂಗೆ ಹೇಳ್ತೀನಿ, ನೀವು ತಪ್ಪರಿ ತಿಳ್ಕೊರಿ ಏನಾದ್ರು. ಆದ್ರೆ ನನಕಿನ ಒಳ್ಳೆ ಹುಡುಗ ಸಿಗ್ಲಿ, ಆಕಿಗೆ ಆಕಿನ ಜೀವನ ಚಂದ ಆಗ್ಲಿ ಅಂತ ನಾ ಬಯಸ್ತೀನಿ. ಇವ್ರ ಪರವಾಗೆಲ್ಲ ನಾ ಕ್ಷಮೆ ಕೇಳ್ತೀನಿ. ಇರ್ಲಿ ಬಿಡಪ್ಪ ತಮ್ಮ, ನೀ ಯಾಕ ಕ್ಷಮೆ ಕೇಳಾಕತಿ? ಹಾ, ನಿನ್ನ ಗುಣ ನೋಡಿದ್ರೆ ನನ್ ಮಗಳು ಕೊಡ್ಬೇಕು. ಆದ್ರೆ ನೀನೇ ಆ ಇಷ್ಟ ಇಲ್ಲ ಅಂತ ಹೇಳಾಕತಿ ಅಂದ್ಮ್ಯಾಲ ನಾವು ಏನು ಮಾಡಕ್ ಆಗುದಿಲ್ಲ. ಆ, ಇಷ್ಟ್ ನಿನ್ ನಿನ್ ಗುಣ ನೋಡಿ ಕೊಟ್ರುನು ನನ್ನ ಮಗಳು ನಿಮ್ಮ ಅತ್ತಿ ಕೈ ನಿಮ್ಮ ಅವ್ವನ್ ಕೈಯಾಗಿರ್ಬೇಕಪ್ಪ, ಚಂದ ನೋಡ್ಕೊಳ್ಳೋದಿಲ್ಲಕಿ ಗೊತ್ತೈತ್ ನನಗ. ಹಂಗಾಗಿ ನಿನ್ ಒಳ್ಳೆ ಗುಣಕ್ಕ ನೋಡಿದ್ರ ಕೊಡ್ಬೇಕು, ಆದ್ರೆ ಇಷ್ಟ ಇಲ್ಲ ಅಂತಿ. ಅದು ಹಣೆ ಬರಿ ಯಾರ್ಯಾರ್ದು ಎಲ್ಲೆಲ್ಲಿ ಇರ್ತೈತಿ ಯಾರಿಗ್ ಗೊತ್ತ. ನಾವ್ ಯಾಕೆ ಅದ್ರ ಮೇಲೆ ಸಿಟ್ಟಿಗೆ ಪಾಸ್ ಬಂದಿದ್ರೆ ಪಾಸ್ ಅನ್ನೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು. ನೂರ ಎಂಟು ಬರ್ತಾವ್ ನೋಡಾಕ, ನಮಗ್ ಪಾಸ್ ಬಂದ್ರೆ ಅವ್ರಿಗೆ ಬರಲ್ಲ, ಅವ್ರಿಗೆ ಪಾಸ್ ಬಂದ್ರ ನಮಗ್ ಬರುದಿಲ್ಲ. ಹಂಗ ನಾವ್ ಯಾಕೆ ಅದ್ರ ಬಗ್ಗೆ ಸಿಟ್ಟು ತಿಳ್ಕೊಂಡಿಲ್ಲಪ್ಪ. ಆದ್ರೆ ನೀನು ಇದ್ದಿದ್ದಂಗೆ ಹೇಳಿದಿಲ್ಲ, ಬಾಳ್ ಚಲೋ ಆಯ್ತು. ಇಂಥದ್ ಇನ್ನೊಮ್ಮೆ ಎಲ್ಲಿ ಮಾಡಕ್ ಹೋಗ್ಬೇಡ ಅಂತ ಹೇಳ್ಬಿಡಪ್ಪ ನಿಮ್ ಮನ್ಯಾಗ. ನೀ ಅವ್ರ ಒತ್ತಾಯಕ್ಕಾಗ್ಲಿ ಅವ್ರ ಇದಕ್ಕಾಗ್ಲಿ ಒಟ್ಟ ಒಪ್ಕೊಂಡು ಒಬ್ರ ಜೀವನ ಹಾಳು ಮಾಡ್ಬೇಡ. ನಿನ್ನ ಜೀವನನೂ ಹಾಳಾಕೈತಿ, ಆ ಹುಡುಗಿ ಜೀವನನೂ ಹಾಳಾಕೈತಿ. ಆಯ್ತು, ನಮ್ ತಮ್ಮ ನಾವು ಇಬ್ರು ಕ್ಷಮೆ ಕೇಳತ್ತೀವಿ, ನಮ್ಮಿಂದ ತಪ್ಪಾಗೈತಿ ಕ್ಷಮಿಸ್ಬಿಡ್ರಿ.
ಬಿಟ್ಟಿದ್ದು ಚಲೋ ಆಯ್ತು ಬಿಡು. ಎಂತಾವ್ ಅದಾವ್ ನೋಡು, ಇಂಥವ್ಕುರ್ನ ಇಂಥವ್ಕುರ್ ಮಗಳ ಮನೆಗೆ ಕರ್ಕೊಂಡ್ ಬಂದ್ರ ಮನಿ ಉದ್ದಾರ ಆದಂಗ ಆಕಿತ್ತು. ಬಿಟ್ಟಿದ್ದೆ ಚಲೋ ಆಯ್ತು. ಕೆಟ್ಟ ಹರಿಕೆದಾವ್.
ಯಾಕ್ ಬೇ ಇಷ್ಟೊತ್ತನ ಬಾರಿ ಗುಣಗಾನ ಮಾಡಾಕತ್ತಿದ್ದಿ? ಅಯ್ಯೋ ಬಾಳ್ ಚಲೋ ಬೀಗರು, ಯಾವ ತಲಿ ತುಂಬ್ಯಾವ ಏನ್ ಸುದ್ದಿ ಅವು ಅಂತವಲ್ಲ ಅಂತನತ್ತಿದ್ದಿ. ಈಗ ನೀ ಹೇಳ್ದಂಗ ಅವ್ರು ಕೇಳಿದ್ರ ಬಾಳ್ ಚಲೋ ಅವ್ರು. ಅದೇ ಏನಾರೇ ಅವ್ರು ನಿನ್ ವಿರೋಧ ಬಿದ್ರ ಅವ್ರು ಬಾಳ್ ಕೆಟ್ಟಾಗಿ ಬಿಡ್ತಾರಲ್ಲ. ಎಲ್ಲರೂ ನೀ ಹೇಳ್ದಂಗೆ ಕೇಳ್ಕೊತ ಸುಮ್ ಹ್ಞೂ ಹ್ಞೂ ಅನ್ಕೋತ ಹೋದ್ರ ಅಟ್ಟೆ ಚಲೋ ಅವ್ರು ನಿನ್ ಕಣ್ಣಾಗ. ಈ ಬುದ್ಧಿ ಬಿಡು ಮೊದಲು. ಸಂತು, ತಲಿ ಕೆಡ್ಸೋಬೇಡ. ದೇವ್ರ ನಿನ್ ಮ್ಯಾಲದಾನ ನೋಡು. ಯಾವ್ದೋ ಒಂದ್ ರೂಪದಾಗ ಬಂದ್ ನಿನಗ್ ಸಹಾಯ ಮಾಡಿದ್ದ, ಹೌದಿಲ್ಲ? ಸಹಾಯ ಮಾಡ್ದ, ನಿನಗೂ ಇಷ್ಟ ಇದ್ದಿದ್ದಿಲ್ಲ, ಅವನ್ ಒತ್ತಾಯಕ್ ನೀ ಒಪ್ಕೊಂಡಿದ್ದಿ. ಹಂಗೋ ಹೆಂಗೋ ಹಂಗ ಹಿಂಗ ಮಾಡಿ ದೇವ್ರ ನಿನಗ ದಾರಿ ತೋರ್ಸಿದ. ಹೌದಿಲ್ಲ? ಚಲೋ ಆಯ್ತು, ನಿನ್ ಜೀವನ ಉಳಿತು, ಹುಡುಗಿ ಜೀವನ ಉಳಿತು. ಇನ್ ಯಾಕೆ ತಲಿ ಕೆಡ್ಸೊಂದಿ? ಆಕಿ ಅವನ್ ಇದ್ದಿದ್ದಿ, ಆಕಿನ್ ತಲಿ ಕೆಡ್ಸೋಬೇಡ. ಇಲ್ಲಪ್ಪ ಅಣ್ಣ, ಹಂಗೋ ಹಂಗ ಹಿಂಗ ಮಾಡಿ ನಾನು ನನ್ ಜೀವನಾನೇ ಇದು ಆಯ್ತೇನೋ, ಮುಗೀತ್ ನನ್ ಜೀವನ ಅಂತ ಅನ್ಕೊಂಡಿದ್ದೆ. ಆದ್ರೆ ಹಂಗೋ ಹಿಂಗೋ ಮಾಡಿ ಒಟ್ಟು ಏನೋ ದೇವ್ರ ಕೈ ಹಿಡ್ದ, ಚಲೋ ಆಯ್ತು. ಇನ್ನು ಈ ರೀತಿ ಮುಂದು ಇನ್ ಯಾವತ್ತೂ ಆಗ್ಬಾರ್ದಪ್ಪ, ನನ್ನ ಹಂಗ ನೋಡ್ಕೋಬೇಕು. ಯಾಕಂದ್ರ ಮತ್ತ್ ಈಗ ಮುಂದು ಹಂಗ ಮಾಡಾಕತ್ಲಂದ್ರ ನನಗ್ ಮದ್ವಿನೇ ಬೇಡ ಜೀವನದಾಗ, ನನ್ನ ಪಾಡಿಗೆ ನಾ ಎಲ್ಲರೂ ಹೋಗ್ಬಿಡ್ತೀನಿ. ನೀ ತಲಿ ಕೆಡ್ಸೋಬೇಡ. ನಿಮ್ಮ ಅಣ್ಣಾಗಿ ನಾ ಅದೀನಿಲ್ಲ, ಎದಕ್ ತಲಿ ಕೆಡ್ಸೋತಿ ನೀನು? ಹಾ, ನಾ ಅದೀನಿ, ನಾ ಹಂಗಾಗಕ್ಕೆ ಏನು ಬಿಡುದಿಲ್ಲ, ನೀ ತಲಿ ಕೆಡ್ಸೋಬೇಡ. ನಡಿ ಬಾ, ಹೊರಗ್ ಒಂದ್ ರೌಂಡ್ ಹೋಗ್ಬರು. ಆಕಿ ಅವಂದ ಇದ್ದಿದ್ದೆ, ಆಕಿಂದ ಯಾಕ್ ತಲಿ ಕೆಡ್ಸ್ತಿ? ನಡಿ ಬಾ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಂದ್ ಕಮೆಂಟ್ ಬಂತು. ಅದಕ್ಕೆ ಹರ್ಷಿತಾ ಅನ್ನೋರು ನನಗೆ ಕಮೆಂಟ್ ಮಾಡಿದ್ರು. ಆ, ನನ್ನ ಫ್ರೆಂಡ್ ಸಂತೋಷ್ ಅವ್ರದ್ದು ಬರ್ತಡೇ ಇದೆ, ಪ್ಲೀಸ್ ಅವ್ರಿಗೆ ನಿಮ್ಮ ಚಾನಲ್ ಕಡೆಯಿಂದ ವಿಶ್ ಮಾಡಿ ಪ್ಲೀಸ್ ಅಂತ ಕಮೆಂಟ್ ಮಾಡಿದ್ರು. ಆ, ಹರ್ಷಿತಾ ಅವರೇ, ನಿಮ್ಮ ಫ್ರೆಂಡ್ ಸಂತೋಷ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅವ್ರು ಅನ್ಕೊಂಡಿರೋದು ಎಲ್ಲ ನೆರವೇರ್ಲಿ ಅಂತಾನು ನಾನು ದೇವ್ರ ಹತ್ರ ಕೇಳ್ಕೊತೀನಿ.